ನಿನ್ನೆ ನಾನು ಹೊರಗಡೆ ಇದ್ದೆ. ಸಾಯಂಕಾಲ ಏಳು ಗಂಟೆಗೆ ಬೆಂಗಳೂರು ರೀಚ್ ಆಗಿದೆ. ಏಳು ಏಳು ಕಾಲಿಗೆ ನಾಗಮಂಗಲದಿಂದ ಪೊಲೀಸ್ ಅಧಿಕಾರಿಗಳಿರ್ಬೋದು, ಸ್ಥಳೀಯ ಮುಖಂಡರುಗಳು ಫೋನ್ ಬಂತು ನನಗೆ. ಬಹುಶಃ ನನಗೂ ಒಂಥರ ಶಾಕ್ ಆಯಿತು. ನಾಗಮಂಗಲದಲ್ಲಿ ಕಳೆದ ಮೂವತ್ತು ನಲ್ವತ್ತು ವರ್ಷದಲ್ಲಿ ಸೊ ಹಿಂದೆ ನಾಗಮಂಗಲದಲ್ಲೂ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆ, ಬೆಳ್ಳೂರಿನಲ್ಲೂ ಆಗಿದೆ. ಆ ಎರಡು ಇನ್ಸಿಡೆಂಟ್ ಆದಮೇಲೆ ಇಲಾಖೆಯವರು ನಮ್ಮೆಲ್ಲರ ಪ್ರಯತ್ನಕ್ಕಿಂತ ಸ್ಥಳೀಯ ಮುಸ್ಲಿಮ್ಸು ಮತ್ತು ಹಿಂದೂಗಳೇ ಅನೇಕ ಬಾರಿ ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳು ಬಂದಾಗ ಇಬ್ಬರೂ ನಮ್ಮ ಜೊತೇಲಿ ಮಾತನಾಡಿರ್ತಕ್ಕಂಥ ನಿದರ್ಶನಗಳಿದ್ದಾವೆ. ಸರ್, ಒಂದು ಸ್ವಲ್ಪ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ, ಇಂಥ ಸನ್ನಿವೇಶ ಇದೆ, ಇದನ್ನು ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಮುಸ್ಲಿಮ್ಸು ಹೇಳಿದ್ದಾರೆ, ಹಿಂದೂಗಳು ಸಹ ನಮ್ಮ ಹುಡುಗರುಗಳು ಹೇಳಿರ್ತಕ್ಕಂಥದ್ದು ನಾನು ನೋಡಿ. ಹಾಗಾಗಿ ಬಹುಶಃ ಇಲ್ಲಿವರೆಗೆ ಯಾವುದೇ ಇನ್ಸಿಡೆಂಟ್ ಆಗ್ದಂಗೆ ಇಲ್ಲಿವರೆಗೆ ಭಾಳ ಪೀಸ್ಫುಲ್ಲಾಗಿ ನಾಗಮಂಗಲದಲ್ಲಿ ಈ ಹಿಂದೂ ಮುಸ್ಲಿಂ ಗಲಾಟೆ ಏನೋ ಇನ್ಸಿಡೆಂಟನ್ನು ಆಗಿರಲಿಲ್ಲ. ನಿನ್ನೆ ದುರಾದೃಷ್ಟ ಆಗಬಾರ್ದಾಯಿತು. ಈಗ ಮೊನ್ನೆ ಮಂಗಳೂರಿನಲ್ಲಿ ಎಲ್ಲರೂ ಸೇರಿ ಈ ಗಣಪತಿ ಉತ್ಸವ ಮಾಡಿದ್ದಾರೆ. ಸೊ ಆ ಥರದ್ದು ಎಲ್ಲ ಕಡೆ ಆದಾಗ ಮಾತ್ರ. ಬಟ್ ಇಲ್ಲಿ ನಿನ್ನೆ ಆಗಬಾರ್ದಾಯ್ತು ಇನ್ಸ್ಟಂಟ್, ದುರಾದೃಷ್ಟ ಆಗಿದೆ. ಬಟ್ ತಕ್ಷಣ ಬಹುಶಃ ಒಂಬತ್ತು ಗಂಟೆಗೆ ಸೀರಿಯಸ್ಸಾಗಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ. ಒಂದು ಟೂ ಅವರ್ಸ್ ಒಳಗಡೆ ಡಿ ಸಿ ಅವರು, ಎಸ್ ಪಿ ಅವರು, ನಮ್ಮ ಮೈಸೂರಿನ I G ಮತ್ತು ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಒಟ್ಟಿಗೆ ಗ್ಯಾದರ್ ಆಗಿ ಸೊ ಏನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯನೋ ಡ್ಯಾಮೇಜನ್ನು ಅಷ್ಟನ್ನು ಮಾಡಿದ್ದಾರೆ. ಆದರೂ ಸಹ ಸಾಕಷ್ಟು ಡ್ಯಾಮೇಜ್ ಆಗಿದೆ. ಒಂದೇ ಒಂದು ಯಾವುದೂ ಪ್ರಾಣ ಹಾನಿಯಾಗಲಿಕ್ಕೆ ಅವಕಾಶವನ್ನು ಮಾಡಿಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳು. ಸೊ ಎರಡೂ ಗುಂಪಿನ ಜನ ಕೈ ಮಿಲಾಯಿಸ್ದಂಗೆ ನೋಡ್ಕೊಂಡಿದ್ದಾರೆ. ಸೊ ಸಬ್ ಸಪ್ರೇಟು ಕೆಲವು ಕಡೆ ಹೋಗಿ ಅಂಗಡಿಗಳಿಗೆ ಬೆಂಕಿ ಹಾಕಿರ್ತಕ್ಕಂಥದ್ದು. ಇದರಲ್ಲಿ ಹಿಂದೂಗಳ ಅಂಗಡಿನೂ ಇದೆ, ಮುಸ್ಲಿಮ್ಸ್ ಅಂಗಡಿನೂ ಇದೆ. ಎರಡೂ ಅಂಗಡಿಗಳು ಡ್ಯಾಮೇಜ್ ಆಗಿದೆ. ನಾನು ರೆವಿನ್ಯೂ ಇಲಾಖೆಯವರು, ನಮ್ಮ ಡಿ ಸಿ ಅವರು ಇಲ್ಲೇ ಇರೋದ್ರಿಂದ ಸೊ ಎಲ್ಲ ಅಂಗಡಿನೂ ಇಂಡಿವಿಜುವಲ್ಲಾಗಿ ಒಂದು ಎಸ್ಟಿಮೇಟ್ ಮಾಡಲಿಕ್ಕೆ ಹೇಳಿದ್ದೀನಿ. ಸೊ ಯಾರ್ಯಾರ್ದು ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದು. ಬೈಕ್ಗಳು ಸ್ವಲ್ಪ ನಮಗೆ ಯಾರ್ದು ಏನು ಅಂತ ಪೂರ್ತಿ ಬರ್ನ್ ಆಗಿರೋದ್ರಿಂದ ಕೆಲವೊಂದು ಏಳೆಂಟು ಒಂದು ಏಳೆಂಟು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅವರಾಗಿ ಬಂದು ಅಲ್ಲಿ ಇಲ್ಲಿ ನಿಲ್ಲಿಸಿದ ಬೆ ಬೈಕಿಗೆ ಬೆಂಕಿ ಹಾಕಿರೋದ್ರಿಂದ ಇಂಥವ್ರದ್ದೇ ಬೈಕು ಅಂತೇಳಿ ಐಡೆಂಟಿಫೈ ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ. ಅದೊಂದು ಎರಡು ಮೂರು ದಿವಸ ಟೈಮ್ ತೊಗೊಳುತ್ತೆ. ಅದಾದ ಮೇಲೆ ಬೈಕ್ದು ಇದಾಗುತ್ತೆ, ಇನ್ಸೂರೆನ್ಸ್ ಇದೆಯಾ ಇಲ್ವಾ, ಯಾರ್ದು ಏನು ಅನ್ನೋದನ್ನು ಒಂದು ಮಾಡ್ತೀವಿ. ಅಂಗಡಿಯವ್ರದ್ದೆಲ್ಲ ಕಂಪ್ಲೀಟ್ ಹತ್ತೊಂಬತ್ತು ಇಪ್ಪತ್ತು ಅಂಗಡಿಗಳು ಲೆಕ್ಕ ಸಿಕ್ಕಿದೆ. ಅದು ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ಒಳಗಡೆ ಎಸ್ಟಿಮೇಟ್ ಮಾಡಿ ಕೊಡಲಿಕ್ಕೆ ಹೇಳಿದ್ದೀನಿ.
ಸಿ ಎಮ್ಮು ರಾತ್ರಿಯೂ ಸಹ ನನಗೆ ಹನ್ನೆರಡುವರೆನಲ್ಲಿ ಫೋನ್ ಮಾಡಿ ಮಾತನಾಡಿದರು. ನಮ್ಮ ಯತೀಂದ್ರ ಅಂತೇಳಿ ಹಿಂದೆ ಎಸ್ ಪಿ ಇದ್ದರು ಇಲ್ಲೇ, ಅವರು A D G P land ಆಡಿದ್ದಾರೆ, ಅವರನ್ನು ರಾತ್ರಿಯಲ್ಲೇ ಕಳಿಸಿದ್ರು. ಸೊ ನಾನು ಅವ್ರ ಜೊತೆ ಮಾತನಾಡಿದ್ದೆ. ನಮ್ಮ ಮೈಸೂರು I G ಬೋರ್ಲಿಂಗಯ್ಯನವರು ಸಹ ಇವಾಗಲೂ ಇಲ್ಲೇ ಇದ್ದಾರೆ, ಎ ಡಿ ಜಿ ಪಿನೂ ಇಲ್ಲೇ ಇದ್ದಾರೆ. ಸೊ ಹಾಗಾಗಿ ಸಂಪೂರ್ಣವಾಗಿ ಈಗ ಕಂಟ್ರೋಲಿಗೆ ಬಂದಿದೆ ಅನ್ನೋದು ನಿಮಗೂ ಗೊತ್ತಿದೆ. ಸೊ ಕಂಟ್ರೋಲಿಗೆ ಬಂದಿದೆ. ಮತ್ತೆ ಏನೂ ಆಗದಂಗೆ ನೋಡ್ಕೊಳ್ಳೋ ಅಂಥ ಎಲ್ಲ ಕ್ರಮವನ್ನು, ಎಚ್ಚರಿಕೆಯನ್ನು ಸೊ ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ತಗೊಂಡಿದೆ. ಸೊ ಎಷ್ಟು ಪೊಲೀಸ್ ಮೆನ್ಗಳು ಬೇಕೋ ಸಫಿಷಿಯೆಂಟಾಗಿ ಹಾಕ್ಕೊಂಡಿದ್ದಾರೆ. ಸೊ ಯಾವುದೇ ಸಾರ್ವಜನಿಕರು ಭಯ ಪಡುವಂಥ ವಾತಾವರಣದ ಬಿಟ್ಟಿಲ್ಲ. ಇನ್ನು ಮುಂದೆ ಎಲ್ಲರೂ ಸಹ ದಿನಚರಿಗಳನ್ನ ಆರಂಭ ಮಾಡ್ಬೋದು.